ಹ್ಯಾಲಿ ಅಂದ್ರು.
ಅದಕ್ಕ ಬೆಂಗಳೂರಿನೊಳಗ ಅಲಸೂರು ಕ್ರಾಸ್ ಮ್ಯಾಗ ಒಬ್ಬ ರಾಮು ಅನ್ನಂತ ಹುಡುಗಿರ್ತಾನ, ಆತನಿಗೊಬ್ಬ ತಾಯಿ ಇರ್ತಾನ.
ಹಾ. ಹೌದು ಹೌದು ಹೌದು.
ಹುಟ್ಟಿದ ಎರಡು ವರ್ಷದೊಳಗ ಕಂದ ಅಪ್ಪಗ ಕಳ್ಕೊಂಡಿರ್ತಾನ.
ಹೌದು ಹೌದು.
ತಾಯಿಗೆ ಅಪ್ಪಿಲ್ಲ ಅನ್ನೋ ಚಿಂತೆ ಇರಬಾರದು ಅಂತ ಹೇಳಿ ತಾಯಿ ಮಂದಿ ಮನಿ ಮುಸುರಿ ತೊಳೆದು ಆ ಕೂಸಿಗೆ ಆಲನ ಪಾಲನ ಮಾಡಿ ಬೆಳೆಸ್ತಿರ್ತಾನ.
ಹೌದು ಹೌದು ಹೌದು.
ಒಂದು ದಿನ ಇದ್ದಕ್ಕಿದ್ದಂತೆ ಆ ಕೂಸು ಸಾಲಿಗೆ ಹೋಗೋ ಮುಂದ ಊಟದ ಬುತ್ತಿ ಮರ್ತು ಹೋಯ್ತು. ತಾಯಿಗೆ ಚಿಂತೆ ಆಯ್ತು.
ಹೌದು ಹೌದು ಹೌದು.
ನನ್ನ ಮಗ ಪ್ರತಿನಿತ್ಯ ಊಟಕ್ಕಂತೇಳಿ ಬುತ್ತಿ ಹೋಯ್ತಿತ್ತು, ಇವತ್ತು ಒಯ್ಲಾರ್ದೆ ಹೋಗ್ಯಾದಂದ್ರ ನನ್ನ ಮಗ ಯಾನು ತಿಂತದಂತೇಳಿ ಓಡುತ್ತು ಓಡುತ್ತು ಬುತ್ತಿ ತಗೊಂಡು ತಾಯಿ ಸಾಲಿಗೆ ಬಂದ.
ಹಾ. ಹೌದು ಹೌದು ಹೌದು.
ಅವಾಗ ಎಲ್ಲದ ನನ್ನ ಮಗ, ಎಲ್ಲಿ ಅದ ನನ್ನ ಮಗ ಅಂತೇಳಿ ಆ ಮಗುವಿಗೆ ಕೂನು ಹಿಡಿದು ತಾಯಿ ಬುತ್ತಿ ಕೊಟ್ಟ.
ಹೌದು ಹೌದು.
ತಾಯಿಗೆ ಒಂದು ಕಣ್ಣಿರ್ಲಿಲ್ಲ, ತಾಯಿ ನೋಡ್ಲಾಕ ಕುರುಪಿದಳು. ಆ ತಾಯಿಗೆ ನೋಡಿ ರಾಮುವಿನ ಗೆಳೆಯರ, ಏ ಇವನ ತಾಯಿ ಕೊಡ್ಡಾಳೋ, ಏ ಇವನ ತಾಯಿ ಕುರುಪಾಳ ಅಂತೇಳಿ ನಿಂದೆದ ಮಾತು ಮಾತಾಡು.
ಹೌದು ಹೌದು ಹೌದು.
ಅವಾಗ ಮನೆಗೆ ಬಂದು ರಾಮುವಿಗೆ ಒಂದೇ ವಿಚಾರ, ನನ್ನ ತಾಯಿ ಕುಡ್ಡಾಳ, ನನ್ನ ತಾಯಿ ಕುರುಪ್ಯಾಳಂದ್ರ ಈಕಿನಿಂದ ನಾ ಅಪಮಾನಕ್ಕೀಡಾದಲ್ಲ, ನನ್ನ ತಾಯಿ ಮಾರಿನೇನ ನೋಡಬಾರ್ದು ಅಂತೇಳಿ ತನ್ನದೇ ಆದ ಒಂದು ಕೋಲಿ ಒಳಗೆ ಅಭ್ಯಾಸ ಮಾಡ್ಲ.
ಹೌದು ಹೌದು ಹೌದು.
ಅಭ್ಯಾಸ ಮಾಡಿ ಬೆಳೆದು ಉನ್ನತ ಮಟ್ಟಕ್ಕೆ ನೌಕರಿ ತಗೊಂಡು ದಿಲ್ಲಿ ಅಂತ ಶೇರದೊಳಗೆ ನೌಕರಿಗೆ ಹೋದ.
ಹಾ ಹಾ.
ಅಲ್ಲೇ ಹೋಗಿ ಪ್ರೇಮವಾಗಿ ಮದುವೆಯಾಗಿ ಪ್ರಪಂಚ ಮಾಡ್ಲತ್ತಾ.
ಹೌದ್.
ಎಷ್ಟೋ ವರ್ಷ ಮಗ ಆಗಲಿ ಹೋಗ್ಯಾದ, ಮಗನ ಮಾರಿಯರಿ ಒಮ್ಮೆ ನೋಡ್ಬೇಕಂತ ಹೇಳಿ ತಾಯಿಗೆ ವಿಚಾರ ಬಂತು.
ಹೌದು ಹೌದು. ಎಲ್ಲಿ ಬಂದ್ರು ತಾಯಿ?
ಎಂದೂ ಬೆಂಗಳೂರು ಬಸ್ ಸ್ಟ್ಯಾಂಡ್ ನೋಡ್ಲಾರ್ದಕ್ಕಿ ಮಗನ ಮ್ಯಾಗಿನ ಮಮಕಾರದಿಂದ ದಿಲ್ಲಿ ತನ್ನ ಮಗನಿಗೆ ಹುಡುಕೋತ ಬಂದಳು. ನೋಡ್ರಿ ಪುಣ್ಯಾತ್ಮರೇ, ತಾಯಿ ಪ್ರೀತಿ ಹಂಗ.
ಹೌದು ಹೌದು ಹೌದು.
ದಿಲ್ಲಿ ಒಳಗ ಪತ್ತ ಹುಡುಕಾಡಿ ಬಂದು ಮಗನ ಮನಿ ಬಾಗಲ ಟಕ್ ಟಕ್ ಅಂತ ಹೇಳಿ ಬಾಗಲ ಬಿಡಿತಾಳ.
ಹಾ ಹಾ.
ಮಗ ಬಾಗಲ ತೆಗೆದು ನೋಡ್ತಾನ, ತಾಯಿ ಮನಿ ಬಾಗಲಿಗೆ ಬಂದಾಳ, ತಾಯಿ ಮನಿ ಬಾಗಿಲಿಗೆ ಬಂದಾಳ, ತಾಯಿ ಅಂತ ಹೇಳಿ ತೆಕ್ಕಿಗೆ ಬೀಳ್ಬೇಕತ್ತಾನ.
ಹೌದ್. ಹೌದು ಹೌದು ಹೌದು.
ಮನಸ್ಸಿನೊಳಗೆ ಇನ್ನೊಂದು ಮನಸ್ಸು ಹೇಳ್ತದೆ, ಏ ಹುಚ್ಚ, ತಾಯಿ ಅಂತೇಳಿ ಕೂನ ಹಿಡಿದ್ರ ಮತ್ತೆ ನಿನ್ನ ತಾಯಿ ದಿಲ್ಲಿ ಒಳಗೆ ಇರ್ತಾಳ, ನೀ ಮತ್ತ ಅಪಮಾನಕ್ಕೀಡಾತಿ, ಕೂನ ಹಿಡಿಲಾರ್ದಂಗ ಮಾಡೋಣ, ನೀ ಯಾರು ನನಗೆ ಗೊತ್ತಿಲ್ಲ ಅಂದ ಹೊಟ್ಟಿಲೆ ಹುಟ್ಟು.
ಹಡದ ತಾಯಿಗೆ.
ಹಡದ ಕಳ್ಳ ಕೂನ್ ಹಿಡ್ಲಾರ್ದೆ ಇದ್ದಿತ್ರಿ.
ಹೌದು ಹೌದು.
ಬಾಗಲ ಬಡದು ಹೊಳೆ ಕಳಿಸ್ದ, ನನ್ನ ಪ್ರಾರಬ್ಧ ಕರ್ಮ ಹಿಂಗೆ ಇದ್ದಿರ್ಬೇಕು ಏನೋ ಅಂತೇಳಿ ದುಃಖ ಮಾಡುತ್ತ ತಾಯಿ ಬೆಂಗಳೂರಿಗೆ ಬಂದ.
ಹೌದು ಹೌದು ಹೌದು.
ಮುಂದೆ ಒಂದು ತಿಂಗಳ ನಂತರ ಆ ರಾಮುವಿಗೆ ಟ್ರೈನಿಂಗ್ಗಾಗಿ ಬೆಂಗಳೂರಿಗೆ ಬರಬೇಕಾಯ್ತು.
ಹೌದು ಹೌದು.
ಬೆಂಗಳೂರಿನೊಳಗೆ ಎಂಟು ದಿವಸ ಟ್ರೈನಿಂಗ್ ಮುಗಿಸ್ಕೊಂಡ.
ಹಾ.
ಟ್ರೈನಿಂಗ್ ಮುಗಿಸಿ ತಾಯಿ ನೆನಪು ಬಂತು ನೋಡ್ರಿ ಮಗನಿಗೆ.
ಹೌದು ಹೌದು.
ತಾಯಿ ಮಾರಿಯರು ಒಮ್ಮೆ ನೋಡ್ಬೇಕಂತೇಳಿ ಮನೆಗೆ ಬಂದ.
ಹೌದು ಹೌದು.
ಮನೆಗೆ ಬಂದು ನೋಡ್ತಾನ, ಮನಿ ಮಾತ್ರ ಇತ್ತು, ಮನಿ ಒಳಗ ಕತ್ತಲಿತ್ತು, ದೀಪ ಮಾತ್ರ ಆರಿತ್ತು. ಮನಿ ಒಳಗ ಬಂದು ನೋಡ್ತಾನ, ತಾಯಿ ಮಾತ್ರ ಇರ್ಲಿಲ್ಲ.
ಹಾ. ಹೌದು, ಏನಾಗಿದೆ ತಾಯಿ?
ಸುತ್ತಮುತ್ತಲಿನ ಜನ ಕೇಳ್ತಾನ, ಎಲ್ಲಿ ಹೋಗ್ಯಾಳ ನನ್ನವ್ವ, ಎಲ್ಲಿ ಹೋಗ್ಯಾಳ ನನ್ನ ತಾಯಿ ಅಂತ ಕೇಳ್ತಾನೆಪ್ಪ.
ಹಾ ಹಾ.
ನಿನ್ನ ತಾಯಿ ನೀ ಇಂದು ಬರ್ತಿ ನಾಳೆ ಬರ್ತಿ ಅಂತೇಳಿ ರಾಮೂ ರಾಮೂ ಅಂತೇಳಿ ನಿನ್ನ ನಾಮ ನೋಡುದು ಎಷ್ಟೋ ದಿನ ಜೀವ ಹಿಡಿದು ನೀರು ಕುಡ್ಲಾರದೆ ನಿನ್ನ ತಾಯಿ ಪ್ರಾಣ ಬಿಟ್ಟು.
ಪ್ರಾಣ ಬಿಟ್ಲು. ಹೌದ್ ಹೌದ್ ಹೌದ್.
ಇಷ್ಟು ಕೇಳುದ ತಡ ರಾಮುಗ ಸಿಡ್ಲು ಹೊಡೆದಂಗಾಯ್ತು. ತಾಯಿ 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 ಅಂತೇಳಿ ಚೀರಾಡ್ಲಕ್ ಚಾಲು ಮಾಡ್ಲತ್ತ.
ಹಾ ಹಾ.
ಇದ್ದಾಗ ಕಡೆಗಣಿಸಿ ಸತ್ತಾಗ ಅತ್ತರಿ ಮತ್ತೆ ಬರುವರೇ ಹೆತ್ತವರು.
ಹೌದ್ ಹೌದಾ.
ಹೊಚ್ಚ ಇದ್ದತ್ತು ಮುಂದೆ ನಿನ್ನ ಮನಿ ಬಾಗಿಲಿಗೆ ಬಂದ್ರೆ ನೀ ಖೂನ ಹಿಡ್ದಿಲ್ಲ, ಸತ್ತ ಮ್ಯಾಗ ತಾಯಿ ಬಾ ತಾಯಿ ಬಾ ಅಂದ್ರೆ ಬಂದಾಳ.
ಅಲ್ಲಿ ಹೆಂಗ್ ಬರ್ತಾಳ್ರಿ?
ಇಷ್ಟು ಹೇಳುದೇ ತಡ ಮನಿ ಬಿಟ್ಟು ಹೋಗ್ತಿದ್ದ. ತಾಯಿ ಒಂದು ಪತ್ರ ಬರೆದಿಳು.
ಏನು ಬರ್ದಿಳು ಪತ್ರ?
ಏ ಮಗ ರಾಮು, ನಿನ್ನಿಂದ ಒಂದು ಸತ್ಯ ಮುಚ್ಚಿಟ್ಟಿದೋ ಕಂದ, ನಿನಗೆ ಹೇಳಬಾರ್ದಂತೇಳಿ ಮಾಡಿದ.
ಹೌದ್ ಹೌದು.
ಹಂಗೂ ಹಿಂಗೂ ನಾ ಸಾಯಿ ಯಾಳೆ ಬಂದದೋ ಕಂದ, ನಿನಗೆ ಹೇಳೇ ಸಾಯ್ಬೇಕಂತೇಳಿ ಪತ್ರದೊಳಗೆ ಬರ್ದಿದ್ದು.
ಹೌದ್ ಹೌದ್.
ನೀ ಹುಟ್ಟಿದ ಎರಡು ವರ್ಷದೊಳಗ ಅಲಸೂರು ಕ್ರಾಸಿನ ಮ್ಯಾಗ ಬಸ್ ಆಕ್ಸಿಡೆಂಟ್ ಆಗಿತ್ತು. ಆ ಆಕ್ಸಿಡೆಂಟ್ನೊಳಗ ನಿಮ್ಮಪ್ಪ ತೀರ್ಕೊಂಡ, ನಿನ್ನ ಕಣ್ಣು ಹೋಗಿವು.
ಹೌದ್ ಹೌದು.
ಅವಾಗ ನಿನ್ನ ಕಣ್ಣಿನ ಪರಿಶೀಲಕ್ಕಾಗಿ ಎಷ್ಟೋ ನನ್ನ ಮನೆಯೊಳಗಿದ್ದಿರ್ತಕ್ಕಂಥ ಬಂಗಾರ ಬೆಳ್ಳಿ ಹೊಲ ಮನಿ ಆಸ್ತಿ ಅಂತಸ್ತೆಲ್ಲ ಬಾರಿ ನಿನ್ನ ಕಣ್ಣ ಪರಿಶೀಲಕ್ಕೆ ರೊಕ್ಕ ಗೋಳೆ ಮಾಡ್ದ.
ಹೌದ್ ಹೌದ್.
ಆದ್ರೆ ನಿನಗೆ ಕಣ್ಣು ಕೊಡೋರು ಯಾರು ಇದ್ದಿತ್ತಿಲ್ಲ ಕಂದ, ನನ್ನೆರಡು ಕಣ್ಣುಗಳು ನಿನಗೆ ದಾನ ಮಾಡ್ದ ಕಂದ.
ಹೌದ್ ಹೌದ್.
ನನ್ನ ಯಾಕಂದ್ರ ನನ್ನ ಮಗ ಇನ್ನೂ ಬಾಳಿ ಬೆಳಗಿ ಜಗತ್ತು ನೋಡ್ಬೇಕಾಗ್ಯದ ಅಂತೇಳಿ ನನ್ನೆರಡು ಕಣ್ಣು ನಿನಗೆ ದಾನ ಮಾಡ್ದ ತನುದಿತ್ತಡ ರಾಮುವಿನ ಕಣ್ಣಾಗ ನೀರು ಬರ್ಲಾತ್ತು ನೋಡ್ರಿ.
ಹೌದ್ ಹೌದ್ ಹೌದು.
ಅವಾಗ ತಾಯಿ ಬರ್ದಿರ್ತಾಳೆ ಮುಂದ, ಏ ಮಗು, ಇದೆಲ್ಲ ಓದಿ ನಿನ್ನ ಕಣ್ಣಾಗ ನೀರು ಬರ್ತದೋ ಕಂದ, ನೀ ಕಣ್ಣಾಗ ನೀರು ತೆಗಿಬೇಡೋ ಕಂದ.
ಏನಂತ? ಹೌದ್ ಹೌದು.
ನಿನ್ನ ತಾಯಿ ತೀರಿ ಹೋದರು ನಿನ್ನ ತಾಯಿ ಕಣ್ಣ ಜಗತ್ತೆ ನೋಡ್ಲತ್ತದೋ ಕಂದ, ನಿನ್ನ ತಾಯಿ ಕಣ್ಣ ಜಗತ್ತೆ ನೋಡ್ಲತ್ತದ.
ಹೌದ್ ಹೌದು.
ನಿನ್ನ ಕಣ್ಣಿನೊಳಗ ನೀರು ಬಂದ್ರ ನಿನ್ನ ತಾಯಿ ಕಣ್ಣಾಗ ನೀರು ಬಂದಂಗ ಕಂದ, ನಿನ್ನ ತಾಯಿ ಕಣ್ಣಾಗ ನೀರು ಬಂದಂಗ ಅಂತ ಹೇಳಿ ಬರ್ದಿಲ್ಲ ನೋಡ್ರಿ ಪುಣ್ಯ.
ಹೌದ್ ಹೌದು.
ಅದಕ್ಕೆ ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಇಷ್ಟೇ ಅದ.
ಹೌದ್ ಹೌದು.
ತಾಯಿ ತ್ಯಾಗ ಜಗತ್ತದೊಳಗ ಎಷ್ಟು ಹೆಚ್ಚಿಂದದ.
ಹೌದ್.
ನಿಜ ಜೀವನದೊಳಗು ನಾವು ನೀವು ಕೂಡ ತಾಯಿ ತಂದೆ ಅನ್ನಂಥವ್ರು ನಮಗ ಜೀವನ ಕೊಟ್ಟಾರಂದ್ರ ತಾಯಿ ತಂದೆ ದೇವ್ರ ಅಂತೇಳಿ ಆಲನ ಪಾಲನ ಮಾಡಿ ಜತ್ತಕ ನಾವು ನಡೆದೇವಂದ್ರ ಅಂತ ಧರ್ಮ ಜಗತ್ತದೊಳಗೆ ಯಾವುದೂ ಇಲ್ಲ ಪುಣ್ಯ.
ಹಾ ಹಾ. ಹೌದ್ ಹೌದು.
ನಮ್ಮವ್ವ ಅಪ್ಪ ಒಂದು ಬೈದ್ರು ನಮ್ಮಪ್ಪ ತಿಳಿಲಾರ್ದೆ ಮಾತಾಡೋಣ, ನಮ್ಮವ್ವ ತಿಳಿಲಾರ್ದೆ ಮಾತಾಡೋಣ ತಿಳಿ ಜತ್ತಕ ನೀವು ದಕ್ಕಿಸ್ಕೊಂಡು ಪ್ರಪಂಚ ಮಾಡಿದ್ರಂದ್ರ ನಿಮಗ ನಿಜ ಜೀವನದೊಳಗ ಪರಮಾತ್ಮನಿಂದ ನಿಮಗ ಮುಕ್ತಿ ಅದ.
ಹೌದ್ ಹೌದು.
ಮತ್ತ ಅವರೊಂದು ಮಾತಾಡೋದು ಹೇಳಿ ನೀವು ಮಾತಾಡಿದ್ರೆ ಹೆಂಗ ರಾಮಗೂ ಮುಂದೊಂದು ದಿನ ಅರಿವಾಯ್ತಲ್ಲ, ಹಂಗ ನಮಗೂ ಕೂಡ ಆಗ್ತದೆ.
ಹಾ. ಹೌದ್.
ತಾಯಿ ತಂದೆ ದೇವರಂತೆ ಕಾಣೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕೋಟಿ ಕೋಟಿ ಅಂತ.
ಹೇಳಿ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಬಹಳ ಮಾತಾಡಿ ತಮ್ಮೆಲ್ಲರಿಗೂ ವಜ್ಜಾಗ್ಲಾರ್ದಿ ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲಾಡಿ ಸರ್ಜೋಡಿ ಕಲಾವಂತ ತ್ರಿಪಾಳಿ ಹೋಗ್ತದ.
ಹೌದ್. ಹೌದ್.
ತಾವೆಲ್ಲರೂ ಭಕ್ತಿ ಭಾವದಿಂದ ಕೂತು ಕೇಳಬೇಕು ವಿನಂತಿ ಮಾಡ್ತಾರೆ.